Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಬಾಂಧವ್ಯ. ಹೆಸರು ಶ್ರೀನಿವಾಸಯ್ಯ, ಎಂಬತ್ತು ವಸಂತವನ್ನು ದೂಡಿದವರು. ಎರಡು ಕಣ್ಣಿನಿಂದ ನಾಲ್ಕು ಕಣ್ಣಿಗೆ ಬಡ್ತಿ ಹೊಂದಿ ಅದಾಗಲೇ ನಲವತ್ತು ವರ್ಷಗಳ ಮೇಲಾಗಿತ್ತು. ಆ ಕನ್ನಡಕದ ಸಹಾಯದಿಂದಲೇ ದಿನಪತ್ರಿಕೆಯನ್ನ ಎಡಬಿಡದೆ ಓದುವ ಹವ್ಯಾಸಿ ಓದುಗ, ಜೊತೆಗೆ ಅದ್ಭುತವಾದ ವಾಗ್ಮಿ. ಎಷ್ಟೆಂದರೂ ಒಂದು ಕಾಲದಲ್ಲಿ ಪಾಠ ಮಾಡುವ ಶಿಕ್ಷಕನಾಗಿದ್ದವರಲ್ಲವೇ? ಏನ್ರಿ, ಇನ್ನೂ ಓದೋದು ಮುಗ್ದಿಲ್ವೇ ನಿಮ್ದು? ಬಿಸಿ ಬಿಸಿ ಕಾಫಿ ಆರಿ ತಣ್ಣಗೆ ಆಗ್ಬೇಕು ನೋಡಿ, ಆಗ್ಲೇ ಅಲ್ವಾ ಹೀಗೆ ಹೇಳೋದು ನೀವು? ಪಾರ್ವತಿ ತುಸು ಸಕ್ಕರೆ ಹಾಕಿ ಬಿಸಿ ಮಾಡಿ ತರಬಾರ್ದೆ ಅಂತ ಗೊಣಗುತ್ತಲೇ ಹೊರಗೆ ಬಂದಿದ್ದರು ಪಾರ್ವತಿ. ಶ್ರೀನಿವಾಸ್ರವರ ಅರ್ಧಾಂಗಿ. ಶ್ರೀನಿವಾಸರು ಹೆಂಡತಿ ಮಾತಿಗೆ ನಗುತ್ತಲೇ ಟೇಬಲ್ ಮೇಲಿರುವ ಕಾಫಿ ಕಪ್ಗೆ ತುಟಿ ಸೋಕಿಸಿದ್ದು. ಓಹೋ, ಏನಿದು ಹೊಸ ವರಸೆ? ಈಗ ಕಾಫಿ ಆರಿ ಹೋಗಿಲ್ವಾ? ಏನೂ ರಗಳೆ ಮಾಡದೆ ಕುಡಿತಿದ್ದೀರಿ? ನನಗೆ ಇಷ್ಟೆಲ್ಲ ಹೆದರೋ ಅಗತ್ಯವೇನೂ ಇಲ್ಲ, ಕೊಡಿ ಇಲ್ಲಿ, ಬಿಸಿ ಮಾಡಿ ತರ್ತೇನೆ. ಶ್ರೀನಿವಾಸನವರ ಮಾತಿಗೂ ಕಾಯದೆ ಅವರ ಕೈಯಲ್ಲಿನ ಕಾಫಿ ಕಪ್ ಹಿಡಿದು ಒಳಗೂಡಿದ್ದು ಪಾರ್ವತಿ. ಎಂಥದ್ದೇ ನಿಂದು ಗೋಳು ಪಾರ್ವತಿ? ಒಮ್ಮೆ ಬೈತೀಯ, ಬೈತಾಳೆ ಅಂತ ಆರೋಗ್ಯರೋ ಕಾಫಿ ಕುಡಿದ್ರೆ ಆರೋಗ್ಯದೆ ಅಂತ ಕಾಳಜಿಯಿಂದ ಬಿಸಿ ಮಾಡಿ ತರ್ತೀಯ. ಇದು ಯಾವ ಸೀಮೆ ಪ್ರೀತಿಯೇ ನಿಂದು? ಪೇಪರ್ ಮಡಚಿಟ್ಟು ಮುನಿಸಿಕೊಂಡಿರುವ ಹೆಂಡತಿಯನ್ನ ಸಮಾಧಾನಿಸುವ ಕಾಯಕಕ್ಕೆ ಕೈ ಹಾಕಿದ್ದರು ಶ್ರೀನಿವಾಸಯ್ಯ. ಹಾಗೆ ನಾನು ಯಾರಿಗೂ ಅರ್ಥವಾಗದಿರೋ ಚಿದಂಬರ ರಹಸ್ಯ. ಈಗ ಹೋಗಿ ನಿಮ್ಮ ಮೊಮ್ಮಗಳು ದೀಪಿಕಾಳನ್ನ ಎಬ್ಬಿಸಿ, ಈಗಾಗಲೇ ತುಂಬ ಸಮಯವಾಗಿದೆ, ಆಮೇಲೆ ಕೆಲಸಕ್ಕೆ ತಡವಾಯಿತು ಅಂತಾಳೆ. ಪಾರ್ವತಿ ಅವರು ಶ್ರೀನಿವಾಸಯ್ಯನವರ ಕರ್ತವ್ಯವನ್ನ ಮತ್ತೆ ನೆನಪಿಸಿದ್ದರು. ಶ್ರೀನಿವಾಸಯ್ಯ ಮತ್ತೆ ಪಾರ್ವತಿ ಅವರಿಗೆ ಒಬ್ಬನೇ ಮಗ ರಾಜೇಶ್, ಅವನ ಹೆಂಡತಿ ಕವಿತಾ. ದೀಪಿಕಾಳ ಪ್ರಸವದ ವೇಳೆಯಲ್ಲಿ ಕವಿತಾ ತೀರಿ ಹೋದದ್ದು ದುರಂತವೇ ಸರಿ. ಅಂದಿನಿಂದ ರಾಜೇಶ್ ಒಂಟಿ. ಅವನನ್ನ ಒಂಟಿಯಾಗಿ ಭೂಮಿಯ ಮೇಲೆ ಇರಿಸಲು ದೇವರಿಗೆ ಸಹ್ಯವಾಗಲಿಲ್ಲವೋ ಏನೋ. ಕೆಲ ವರ್ಷಗಳ ನಂತರ ರಾಜೇಶ್ನು ಕೂಡ ಆಕ್ಸಿಡೆಂಟಲ್ಲಿ ಇಹಲೋಕ ತ್ಯಜಿಸಿದ್ದ. ಪಾಪ, ಆಗಿನ್ನು ದೀಪಿಕಾ ಮೂರು ವರ್ಷದ ಕೂಸು. ಅಪ್ಪ ಅಮ್ಮನನ್ನ ಕಳೆದುಕೊಂಡ ತಬ್ಬಲಿ ಜೀವಕ್ಕೆ ಅಜ್ಜ ಅಜ್ಜಿಯರೇ ಈಗ ಆಸರೆ. ಇರುವ ಒಬ್ಬನೇ ಮಗನ ಮೇಲೆ ಅದಮ್ಯವಾದ ಮಮತೆ, ಪ್ರೀತಿ. ಅವನು ಹೋದ ಮೇಲೆ ಇರುವುದಾದರೂ ಏನೋ? ಎಲ್ಲವೂ ಶೂನ್ಯ ಎನಿಸಿದಾಗ ಈ ಇಳಿ ವಯಸ್ಸಿನ ಜೀವಕ್ಕೆ ಆಸರೆಯ ಬಳ್ಳಿಯಾಗಿ ಹಬ್ಬಿದ್ದು ದೀಪಿಕಾ. ಮತ್ತದೇ ತಮ್ಮ ಪ್ರೀತಿ, ಮಮತೆ, ವಾತ್ಸಲ್ಯವನ್ನ ಆ ಪುಟ್ಟ ಮೊಮ್ಮಗಳು ದೀಪಿಕಾಳ ಮೇಲೆ ಸುರಿದು ಬೆಳೆಸಿದ್ದರು. ಆಕೆಯೂ ಅಷ್ಟೇ, ಅಪ್ಪ ಅಮ್ಮನ ನೆನಪೇ ಇಲ್ಲದೆ ಬೆಳೆದ ಮುಗ್ಧ ಮನಸ್ಸಿನ ಕಿನ್ನರಿ. ಅವಳಿಗೆ ಅವಳ ಪ್ರಪಂಚ ಅಂದ್ರೇನೆ ತನ್ನ ಅಜ್ಜ ಅಜ್ಜಿ. ಅವರನ್ನ ಹೊರತುಪಡಿಸಿ ಅವಳಿಗೆ ಬೇರೆಯ ಪ್ರಪಂಚ ಇರಲು ಸಾಧ್ಯವಾ?
ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ, ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾಕ್ಷೀಕಂ. ರೇಡಿಯೋ ಅಲ್ಲಿನ ಸುಪ್ರಭಾತದ ಧ್ವನಿಯನ್ನ ತುಸು ಜಾಸ್ತಿ ಮಾಡಿ ಮತ್ತೆ ತನ್ನ ಅಡಿಗೆ ಕೆಲಸದಲ್ಲಿ ತಲ್ಲೀನರಾದರು ಪಾರ್ವತಿ. ಗಂಟೆ ಏಳಾದರೂ ಮುಸುಕು ಹೊತ್ತು ಮಲಗಿದ್ದವಳನ್ನ ದಿನವೂ ಎಚ್ಚರಿಸುವ ಕೆಲಸ ಶ್ರೀನಿವಾಸಯ್ಯನವರದ್ದು. ಮಗು ದೀಪಿಕಾ, ಎದ್ದೇಳು ಕಂದ, ಇವತ್ತು ಕೆಲಸಕ್ಕೆ ಹೋಗಲ್ವಾ? ಟೈಮ್ ನೋಡು, ಅದಾಗಲೇ ಏಳು ಗಂಟೆ, ಇನ್ನೂ ಮಲಗಿದ್ಯಾ? ಅವರ ಧ್ವನಿಗೆ ಒಮ್ಮೆಯೇ ಎದ್ದು ಕುಳಿತಿದ್ದಳು ದೀಪಿಕಾ. ತನ್ನ ಕಣ್ಣುಗಳ ಮೇಲೆ ಕೈಯಿರಿಸಿ ಅವರ ನಿರೀಕ್ಷೆಯಲ್ಲಿ ಇದ್ದವಳ ಹಾಗೆ ಶ್ರೀನಿವಾಸಯ್ಯನವರು ಬಂದೊಡನೆ ಕಣ್ಣಿನ ಮೇಲಿನ ಕೈ ತೆಗೆದು ಮೊದಲ ದರ್ಶನ ಅವರದ್ದೇ ಆಗಬೇಕೆನ್ನುವ ಅವಳ ಅಲಿಖಿತ ನಿಯಮವನ್ನ ಮುರಿದಿದ್ದಳು. ಗುಡ್ ಮಾರ್ನಿಂಗ್ ತಾತ, ಇವತ್ತು ಭಾನುವಾರ, ಕೆಲಸ ಎಲ್ಲ ಏನೂ ಇಲ್ಲ, ಹಾಗಾಗಿ ಲೇಟಾಗಿ ಎದ್ದದ್ದು, ಮೈಮುರಿಯುತ್ತಾ ಆಕಳಿಸುತ್ತಲೇ ಹೇಳಿದ್ದಳು ದೀಪಿಕಾ. ಸೂರ್ಯನ ಕಾಂತಿಗೆ ಹೊಳೆಯುವ ಚಂದ್ರಿಕೆ ದೀಪಿಕಾ. ನೀಲನಾಸಿಕ, ದುಂಡು ಮೊಗ, ಬಿಳುಪು ಕೆನ್ನೆ, ಕವಿಯ ವರ್ಣಿಕೆಯಲ್ಲಿನ ಕನ್ನಿಕೆ ಆಕೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಅವಳ ತಲೆಯನ್ನ ಆಪ್ಯಾಯಮಾನವಾಗಿ ನೆವರಿಸಿದರು ಶ್ರೀನಿವಾಸಯ್ಯ. ಅದೆಷ್ಟು ಬೇಗ ದಿನಗಳು ಉರುಳಿ ಹೋದವಲ್ಲ. ಈಗಷ್ಟೇ ಆ ಪುಟ್ಟ ಕೈಗಳನ್ನ ಹಿಡಿದು ಹೆಜ್ಜೆ ಹಾಕಿಸಿದ ನೆನಪು. ಈಗಷ್ಟೇ ಅದು ಬೇಕು ಇದು ಬೇಕು ಎಂದು ರಚ್ಚೆ ಹಿಡಿಯುವ ಆ ಮುಗ್ಧ ಕಣ್ಣಲ್ಲಿ ಇವತ್ತು ಜವಾಬ್ದಾರಿ ಕಾಣುತ್ತಿದೆ. ಕಾಲದ ಪಯಣದೊಂದಿಗೆ ಬದುಕು ಕೂಡ ಎಣಿಸಿದ್ದಕ್ಕಿಂತ ಬೇಗವೇ ಸಾಗುತ್ತಿದೆ. ನಗುವೊಂದು ಮೂಡಿತ್ತು ಅವರ ಮುಖದಲ್ಲಿ. ಸರಿ ಕಂದ, ಬೇಗ ಬಾ, ನಿನ್ನ ಅಜ್ಜಿ ಕರೀತಾ ಇದ್ದಾಳೆ, ಹೊತ್ತಾಯ್ತು ಅಲ್ವೇ? ಶ್ರೀನಿವಾಸಯ್ಯನವರು ಎದ್ದು ಹೊರನಡೆದರು. ಬೆಳಗ್ಗೆ ಒಂಬತ್ತು ಗಂಟೆಯಾದರೂ ಸಣ್ಣಗೆ ಮಳೆ ಹನಿಯುತ್ತಿದೆ. ಗುಡುಗು ಸಿಡಿಲು ಏನೂ ಇಲ್ಲದ ಬಿಸಿಲು ಸಹಿತ ಮಳೆ. ಸುತ್ತಲೂ ಇರುವ ಹಸಿರಿನ ನಡುವೆ ಇರುವ ಪುಟ್ಟ ಮನೆ ಶ್ರೀನಿವಾಸಯ್ಯನವರದ್ದು. ಚಂದದ ಪ್ರಕೃತಿಯ ನಡುವೆ ಕಳಶಪ್ರಾಯದಂತೆ ಅವರ ಮನೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ತಾತನ ಜೋರು ಧ್ವನಿಯಲ್ಲಿ ಮನೆ ಪಾಠಕ್ಕೆ ಬರುವ ಮಕ್ಕಳ ಎದುರು ಮಹಾಭಾರತದ ಯುದ್ಧವನ್ನ ವರ್ಣರಂಜಿತವಾಗಿ ಹೇಳುವ ಕುಮಾರವ್ಯಾಸನ ಕಾವ್ಯಶಕ್ತಿಯನ್ನ ಹೊಗಳುವ ಕುವೆಂಪು ಅವರ ಈ ಹಾಡನ್ನ ಹೇಳಿಕೊಡುತ್ತಿರುವ ಅದ್ಭುತವಾದ ದೃಶ್ಯವದು. ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ಅಜ್ಜನ ಈ ಮನೆ ಪಾಠ ಕಿವಿಗೆ ಬೀಳುತ್ತಲೇ ಮತ್ತೆ ತನ್ನ ಬಾಲ್ಯಕ್ಕೆ ಜಾರಿ ಬಿಡುತ್ತಾಳೆ ದೀಪಿಕಾ. ಬೀಳುವ ಮಳೆಗೆ ಕಾಫಿ ಸ್ವಾದವನ್ನ ಹೀರುತ್ತಲೇ ತನ್ನ ತಾತನ ಕುರಿತು ಗರ್ವ ಪಡುತ್ತಿದ್ದಾಳೆ ಹುಡುಗಿ. ಈ ವಯಸ್ಸಿನಲ್ಲಿಯೂ ಅವರ ಜ್ಞಾಪಕ ಶಕ್ತಿ, ಅವರು ಮಾತನಾಡುವ ರೀತಿ, ಹೊಸದನ್ನು ಕಲಿಯ ಬಯಸುವ ಅವರ ಕಲಿಕಾ ಗುಣ, ಒಟ್ಟಾರೆಯಾಗಿ ತುಂಬಿದ ಕೊಡ ಆಕೆಯ ತಾತ.
ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುವ ಗಾದೆ ಅಕ್ಷರಶಃ ತನ್ನ ತಾತನನ್ನ ನೋಡಿಯೇ ಹೇಳಿರಬೇಕು ಎನಿಸಿತವಳಿಗೆ. ತಕ್ಷಣವೇ ಏನೋ ಹೊಳೆದಂತೆ ಅಜ್ಜನ ಪಾಠದ ನಡುವೆ ಹೋಗಿ ಹೀಗೆ ಹೇಳಿದ್ದಳು. ಮಕ್ಕಳೇ, ತಾತಂಗೆ ಮೈ ಹುಷಾರಿಲ್ಲ, ಹಾಗಾಗಿ ಇವತ್ತಿನ ಮನೆ ಪಾಠ ಇಲ್ಲಿಗೆ ಮುಗೀತು. ಸಂಜೆ ಕೂಡ ಮನೆ ಪಾಠಕ್ಕೆ ರಜೆಯನ್ನ ಘೋಷಿಸಲಾಗಿದೆ. ಹಾಗಾಗಿ ಇವತ್ತು ಮಜಾ ಮಾಡಿ ಎಲ್ಲರೂ ಎಂದಿದ್ದೇ ತಡ ಮಕ್ಕಳಲ್ಲಿ ಖುಷಿಯೋ ಖುಷಿಯೇ. ದೀಪಿಕಾಳ ಒಂದೇ ಮಾತಿಗೆ ಮಕ್ಕಳೆಲ್ಲರೂ ತಮ್ಮ ಬ್ಯಾಗ್ ಹಿಡಿದು ಮನೆಯತ್ತ ಓಡಲು ಶುರು ಮಾಡಿದರು. ಮಳೆಯ ತಂಪು ತುಸು ಕಮ್ಮಿಯಾಗಿ ಸೂರ್ಯನ ನಿಖರವಾದ ಬೆಳಗು ಬರುತ್ತಿದೆ ಈಗ. ದೀಪಿಕಾ, ಏನಾಯ್ತು ನಿಂಗೆ? ಮಕ್ಕಳನ್ನ ಯಾಕೆ ಮನೆಗೆ ಕಳಿಸಿಬಿಟ್ಟೆ? ನನಗೇನಾಗಿದೆ? ನಾನು ಹುಷಾರಾಗಿಯೇ ಇದ್ದೇನೆ. ತಾತನಿಗೆ ಹಿಂದೊಮ್ಮೆ ಮೈನರ್ ಹಾರ್ಟ್ ಅಟ್ಯಾಕ್ ಆದಾಗ ಯಾವುದೇ ರೀತಿಯ ಮನೆ ಪಾಠ ಹೇಳುವುದು ಬೇಡವೆಂದು ದೀಪಿಕಾ ತಾಕೀತು ಮಾಡಿದ್ದಳು. ಅದಕ್ಕೊಪ್ಪದ ಶ್ರೀನಿವಾಸಯ್ಯ ತಮ್ಮ ಹಠವೇ ಮುಖ್ಯ ಎಂಬಂತೆ ಅವರ ಕನಸಿನ ವೃತ್ತಿಯಾದ ಶಿಕ್ಷಕ ವೃತ್ತಿಯನ್ನ ಮನೆಯಲ್ಲಿಯೂ ಮುಂದುವರೆಸಿದ್ದರು. ಆದರೆ ದೀಪಿಕಾದೊಂದು ಷರತ್ತು. ತಾತನ ಆರೋಗ್ಯದಲ್ಲಿ ತುಸು ಹೆಚ್ಚು ಕಡಿಮೆಯಾದರೂ ಅವತ್ತಿನಿಂದ ಯಾರು ಹೇಳಿದರೂ ಸರಿಯೇ, ಮಕ್ಕಳು ಮನೆ ಪಾಠಕ್ಕೆ ಬರುವ ಹಾಗಿಲ್ಲ. ಮೊಮ್ಮಗಳ ಷರತ್ತಿಗೆ ಎದುರು ಹಾಡುವುದುಂಟೆ? ಸಾರಿ ತಾತ, ನಿಂಗೆ ಹೇಳೋದೇ ಮರ್ತ್ಬಿಟ್ಟೆ ನೋಡು. ನನಗೆ ವಿದ್ಯಾಮಂದಿರ ಕಾಲೇಜಲ್ಲಿ ಲೆಕ್ಚರರ್ ಪೋಸ್ಟ್ ಸಿಕ್ಕಿದೆ. ಆ ಖುಷಿಗೆ ಇವತ್ತು ನಾವು ಮೂರು ಜನ ಹೊರಗೆ ಊಟಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕೆ ನಿನ್ನ ಮನೆ ಪಾಠಕ್ಕೆ ವಿರಾಮ ಇಟ್ಟಿದ್ದು. ಪ್ಲೀಸ್ ಬರಲ್ಲ ಅಂತ ಹೇಳ್ಬೇಡ, ಬೇಗ ಬೇಗವೇ ರೆಡಿಯಾಗಿ ಎನ್ನುತ್ತಲೇ ಅಜ್ಜಿಯ ಬಳಿಗೆ ಓಡಿದ್ದಳು. ದೀಪಿಕಾ ಪಾದರಸದಂತೆ ನಿಂತಲ್ಲಿ ನಿಲ್ಲುವುದಿಲ್ಲ. ತುಂಬ ಜಾಣೆ. ವಿದ್ಯಾಮಂದಿರ ಕಾಲೇಜಿಂದಲೇ ತನ್ನ ವೃತ್ತಿ ಬದುಕನ್ನ ಪ್ರಾರಂಭಿಸಬೇಕು ಎಂದುಕೊಂಡಿದ್ದೇನೋ ನಿಜ. ಆದರೆ ಆಕೆ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಮುಗಿಯುವಷ್ಟರಲ್ಲಿ ಅಲ್ಲಿ ಬೇರೊಬ್ಬರ ನೇಮಕವಾದದ್ದಕ್ಕೆ ದೀಪಿಕಾಗೆ ನಿರಾಸೆ. ಆ ಕಾರಣದಿಂದಲೇ ಹತ್ತಿರದ ಶಾಲೆಯೊಂದಕ್ಕೆ ಪಾಠಕ್ಕೆ ಹೋಗುತ್ತಿದ್ದಳು ತಾತ್ಕಾಲಿಕವಾಗಿ. ಆದರೆ ಈಗ ಬಯಸಿದ ಭಾಗ್ಯ ಕಾಲಿಗೆ ಸಿಕ್ಕಂತಾಗಿದೆ. ದೀಪಿಕಾಳ ಖುಷಿಗೆ ಮಿತಿಯೇ ಇಲ್ಲ ಈಗ. ತಮ್ಮ ಮನೆಯಿಂದ ಹೆಚ್ಚು ಎಂದರೆ ಹದಿನೈದು ಕಿಲೋಮೀಟರ್ಗಳ ದೂರ ವಿದ್ಯಾಮಂದಿರ ಕಾಲೇಜ್. ಅವಳ ಕನಸು ನನಸಾಗಿದ್ದಕ್ಕೆ ಪಾರ್ವತಿ ದೇವರ ಮುಂದೆ ತುಪ್ಪದ ದೀಪ ಹಚ್ಚಿದ್ದರು. ತಾತ ರೆಡಿನಾ? ದೀಪಿಕಾ ಗಿಳಿ ಹಸಿರು ಬಣ್ಣದ ಕುರ್ತಾ ತೊಟ್ಟು ಹಸಿರ ಹೊತ್ತ ಭೂಮಿಯ ಮಗಳಂತೆ ಕಾಣುತ್ತಿದ್ದಳು. ಬಿಳಿ ಪಂಚೆಗೆ ಬಂಗಾರ ಬಣ್ಣದ ಅಂಚು, ಬಿಳಿ ಬಣ್ಣದ ಶರ್ಟ್ ತೊಟ್ಟು ಸಿದ್ಧವಾಗಿದ್ದರು ಶ್ರೀನಿವಾಸಯ್ಯ. ಅವರಿಗೆ ಜೊತೆ ಎನ್ನುವಂತೆ ಹಸಿರು ಬಳೆ, ಹಸಿರು ಸೀರೆ, ಹಣೆಗೆ ಲಕ್ಷಣವಾಗಿ ಇಟ್ಟ ಕೆಂಪು ಕುಂಕುಮ, ತಲೆಯಲ್ಲಿ ಕಮ್ಮೆನಿಸುವ ದುಂಡು ಮಲ್ಲಿಗೆಯ ಮೊಗ್ಗು. ಬಹುಶಃ ಮದುವೆಯಾದ ಹೊಸತರಲ್ಲಿ ಜೋಡಿಯಾಗಿ ಅದೆಷ್ಟು ಸಿನಿಮಾ ಥಿಯೇಟರ್ ಹೊಕ್ಕಿದ್ದೆವೋ ಈ ಜೋಡಿಗಳು. ಒಳ್ಳೆಯ ದಾಂಪತ್ಯಕ್ಕೆ ಎಲ್ಲರೂ ಶಿವ ಪಾರ್ವತಿಯರ ಉದಾಹರಣೆ ಕೊಡುವ ಬದಲು ಶ್ರೀನಿವಾಸಯ್ಯ ಪಾರ್ವತಿಯವರನ್ನ ಉದಾಹರಣೆಗೆ ಕೊಡಬಹುದೇನೋ.
ಅರೆ, ಏನಿದು, ನನ್ನದೇ ದೃಷ್ಟಿಯಾಗೋ ಹಾಗೆ ಇದೆ ನಿಮ್ಮಿಬ್ಬರಿಗೂ. ತುಂಬ ಲಕ್ಷಣವಾಗಿ ಕಾಣ್ತಿದ್ದೀರಿ. ಇಬ್ಬರನ್ನು ಜೋಡಿಯಾಗಿ ನಿಲ್ಲಿಸಿ ನೆಟಿಕೆ ಮುರಿದಿದ್ದಳು ದೀಪಿಕಾ. ಏನ್ ಆಶ್ಚರ್ಯ, ನೆಟಿಕೆ ಲಟಲಟನೆ ಮುರಿದ ಸಪ್ಪಳ ಕೇಳಿದ್ದು. ದೀಪಿಕಾ ನಸುನಕ್ಕು ತನ್ನ ಕಣ್ಣಿನ ಕಾಡಿಗೆಯನ್ನ ಸವರಿ ಅಜ್ಜಿಯ ಕೆನ್ನೆಗೆ ಇಟ್ಟಿದ್ದಳು ಅಷ್ಟೇ. ಪಾರ್ವತಿಯ ಕದುಪುಗಳಲ್ಲಿ ಕೆಂಪನೆಯ ರಂಗು ಆವರಿಸಿದೆ. ನಾಚಿಕೆಯ ಪ್ರತಿಷ್ಠಾಪನೆ. ಸುಮ್ಮನಿರು, ದೃಷ್ಟಿ ಅಂತೆ ದೃಷ್ಟಿ. ಈ ಮುದುಕಿನ ಯಾರು ನೋಡ್ತಾರೆ? ಇಲ್ಲದೆ ಇರೋದೆಲ್ಲ ಹೇಳ್ಬಿಡ. ಯಾರು ನೋಡ್ತಾರೆ ಅಂತ ಬೇರೆ ಕೇಳ್ತೀಯ ಅಜ್ಜಿ? ನೀನು ತಾತ ಇಬ್ರು ಬೆಳಗ್ಗೆ ವಾಕಿಂಗ್ ಹೋಗುವಾಗ ಬಾಲಾ ಅಂಕಲ್ ಪೇಷಂಟ್ ದಿವಾಕರ್ ತಾತ ನೀನ್ ಬರೋದೇ ಕಾದು ಸೈಟ್ ಹೊಡೀತಾ ಇರ್ತಾರಂತೆ. ಮತ್ತೀಗ ಕೇಳೋದ್ ನೋಡು, ಯಾರು ಮುದುಕಿನ ನೋಡ್ತಾರೆ ಅಂತ. ಕಣ್ಮಿಟುಕಿಸಿ ಛೇಡಿಸಿದ್ದಳು ಅಜ್ಜಿಯನ್ನ. ತರ್ಲೆ, ನಾಲ್ಕೇಟ್ ತಲೆ ಮೇಲೆ ಬಿಡಬೇಕು, ಆಗ ಸರಿ ಆಗ್ತೀಯ ನೀನು. ಪಾರ್ವತಿ ದೀಪಿಕಾಳ ತಲೆ ಮುಟುಕಿದ್ದರು. ಶ್ರೀನಿವಾಸಯ್ಯನವರಿಗೆ ಇದೇನೂ ಹೊಸತಲ್ಲ. ಅವರ ಲವಲವಿಕೆಯೇ ದೀಪಿಕಾ. ಆಕೆ ಏನು ಹೇಳಿದರೂ ಕೂಡ ಸಹ್ಯವೇ ಅವರಿಗೆ. ಸಾಕು ಸಾಕು ನಿಮ್ಮ ಗುದ್ದಾಟ. ಹೊರಗೋಗಿ ಬಂದ್ಮೇಲೂ ಕೂಡ ನಿಮ್ಮ ಗುದ್ದಾಟವನ್ನ ಮುಂದುವರಿಸಬಹುದು. ಹೋಗೋಣ ಇನ್ನು. ಶ್ರೀನಿವಾಸಯ್ಯ ಹೀಗೆ ಹೇಳಿದಾಗಲೇ ವಾಸ್ತವಕ್ಕೆ ಬಂದಿದ್ದು ದೀಪಿಕಾ. ಮನೆ ಬೀಗ ಹಾಕಿ ಭದ್ರಪಡಿಸಿ ಅದನ್ನ ಪಕ್ಕದ ಮನೆಯ ಬಾಲು ಅಂಕಲ್ಗೆ ಕೊಟ್ಟು ಹೊರಡಲು ಸಿದ್ಧರಾದರು. ದೀಪಿಕಾಳ ಸ್ಕೂಟಿಯ ಮೇಲೆ ಅವರ ಪಯಣ. ದೀಪಿಕಾ, ಯಾಕೆ ಅರ್ಜುನ್ ಬರಲ್ವಾ? ಅವನನ್ ಬಿಟ್ಟು ಹೊರಗೆ ಹೋಗೋದಾ? ಪ್ರಶ್ನಿಸಿದ್ದರು ಶ್ರೀನಿವಾಸಯ್ಯ. ಅರ್ಜುನ್ ಡಾಕ್ಟರ್ ಬಾಲಕೃಷ್ಣ ಅವರ ಒಬ್ಬನೇ ಮಗ. ಅರ್ಜುನ್ ದೀಪಿಕಾ ಬಾಲ್ಯ ಸ್ನೇಹಿತರು. ಅರ್ಜುನ್ ಕೂಡ ದೀಪಿಕಾಯಂತೆ ಆ ಮನೆಯ ಮಗನೇ ಆಗಿಬಿಟ್ಟಿದ್ದಾನೆ. ದೀಪಿಕಾ ಅರ್ಜುನ್ರ ಸ್ನೇಹ ಪ್ರೀತಿಯ ರೂಪು ಪಡೆದು ಅದಾಗಲೇ ಎರಡು ಮಳೆಗಾಲ ಕಳೆದಿರಬೇಕು. ಓದು, ವಿದ್ಯೆ, ವಿನಯ ಇರುವ ಅರ್ಜುನ್ ಶ್ರೀನಿವಾಸಯ್ಯ ಮತ್ತೆ ಪಾರ್ವತಿ ಅವರಿಗೆ ಬಹುವಾಗಿ ಇಷ್ಟವಾಗಿದ್ದ. ಎಲ್ಲಕ್ಕಿಂತ ಹೆಚ್ಚು ಅರ್ಜುನ್ ತಮ್ಮ ಮಗನ ಸ್ನೇಹಿತನಾದ ಬಾಲಕೃಷ್ಣ ಅವರ ಮಗ. ಅಷ್ಟೇ ಸಾಕಲ್ಲವೇ ದೀಪಿಕಾಗೆ ಆತ ಒಳ್ಳೆಯ ಜೋಡಿ ಎನಿಸಿಕೊಳ್ಳಲು? ತಾತ, ಅವನ ಬಗ್ಗೆ ಮಾತೇ ಆಡ್ಬೇಡಿ ನನ್ನ ಹತ್ರ. ಬಾರೋ, ಇವತ್ತು ಎಲ್ಲರೂ ಹೊರಗೆ ಹೋಗ್ತಾ ಇದ್ದೀವಿ ಅಂದ್ರೆ ಅವನಿಗೆ ಕೆಲಸ ಇದೆಯಂತೆ, ಬರಲ್ಲ ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳ್ಬಿಟ್ಟ. ಇನ್ ಬಾಲ ಅಂಕಲ್ ಅವರಿಗೆ ಇವತ್ತು ಯೋಗ ಕ್ಲಾಸ್ ಬೇರೆ, ಅವರೂ ಬರಲ್ಲ, ಅದಕ್ಕೆ ಸುಮ್ಮನಾದೆ. ಮತ್ತೆ ನಮ್ಮ ಮೂರು ಜನ ಹೇಗೆ ಹೋಗೋದು? ಪಾರ್ವತಿಯವರ ಪ್ರಶ್ನೆ ಇದು. ಯಾಕೆಂದರೆ ದೀಪಿಕಾಳ ಸ್ಕೂಟಿಯಲ್ಲಿ ಇಬ್ಬರಷ್ಟೇ ಹೋಗಬಹುದಲ್ಲ, ಹಾಗಾಗಿ. ಇರು ಅಜ್ಜಿ, ಫ್ಲೈಟ್ಗೆ ಹೇಳಿದ್ದೀನಿ, ಇನ್ನೇನು ಸ್ವಲ್ಪ ಸಮಯದಲ್ಲೇ ಬರುತ್ತಂತೆ. ದೀಪಿಕಾಳ ಮಾತಿಗೆ ಒಂದು ಬಿರುಸು ಕುಡಿನೋಟ ಪಾರ್ವತಿಯವರದ್ದು. ಬಾಲ ಅಂಕಲ್ ಅದಾಗಲೇ ದೀಪಿಕಾಳ ಮನೆಗೆ ಕಾರೊಂದನ್ನ ಕಳಿಸಿದ್ದರು. ದೀಪಿಕಾ ಎಷ್ಟೇ ಬೇಡವೆಂದರೂ ಕೂಡ ಬಾಲಕೃಷ್ಣ ಅವರದ್ದು ಒತ್ತಾಯ.
ಕಾರಲ್ಲಿ ಅಜ್ಜಿ ಅಜ್ಜ ಮೊಮ್ಮಗಳ ಜಮ್ಮನೆಯ ಸವಾರಿ ಸಾಗಿತ್ತು. ಅವರು ಮೊದಲು ಹೋಗಿ ನಿಂತಿದ್ದೇ ಬಟ್ಟೆ ಅಂಗಡಿಯೊಂದರ ಎದುರು. ಅಜ್ಜ ಅಜ್ಜಿಗೆ ಬೇಕಾದ ಬಟ್ಟೆಯನ್ನ ಕೊಂಡುಕೊಂಡಿದ್ದಳು ದೀಪಿಕಾ. ರಸ್ತೆ ದಾಟುವಾಗ ಎಡಗೈಯಲ್ಲಿ ಅಜ್ಜನ ಕೈ ಇದ್ದರೆ ಬಲಗೈಯಲ್ಲಿ ಅಜ್ಜಿಯ ಕೈ. ದೀಪಿಕಾಳ ಬಾಲ್ಯದಲ್ಲಿ ಆಕೆ ಶಾಲೆಗೆ ಹೋಗುವಾಗ ಹೀಗೆ ಅಲ್ಲವೇ ಕೈ ಹಿಡಿದು ರಸ್ತೆಯನ್ನ ದಾಟಿಸುತ್ತಿದ್ದದ್ದು ತಾವು. ಆದರೆ ಈಗ ಸಮಯ ಬದಲಾಗಿದೆ. ನಾವು ಮಗುವಂತೆ ಸಾಕಿದ ಹುಡುಗಿ ಈಗ ನಮ್ಮನ್ನೇ ಮಗುವಂತೆ ನೋಡಿಕೊಳ್ಳುತ್ತಿದ್ದಾಳೆ. ಅವರಿಬ್ಬರಿಗೂ ಅದೆಂಥದ್ದೋ ಸಂತೃಪ್ತಿ. ಕಾರೊಂದು ಕಡೆ ಪಾರ್ಕ್ ಮಾಡಿ ಅವರಿಬ್ಬರ ಕೈ ಹಿಡಿದು ರಸ್ತೆ ದಾಟಿ ರೆಸ್ಟೋರೆಂಟ್ ಒಂದರ ಎದುರು ಬಂದಾಗ ಪಾರ್ವತಿ ಶ್ರೀನಿವಾಸಯ್ಯನವರು ಮನಸ್ಸಲ್ಲಿ ಹೀಗೆ ದೀಪಿಕಾ ಬಗ್ಗೆ ಹೇಳಿಕೊಂಡಿದ್ದರು. ಒಂದು ಫ್ಯಾಮಿಲಿ ಟೇಬಲಲ್ಲಿ ತಾತ ಅಜ್ಜಿ ಒಂದು ಕಡೆಯಾದರೆ ದೀಪಿಕಾ ಅವರ ಎದುರು. ಅಜ್ಜಿ ತಾತ, ಮೆನು ನೋಡಿ, ಏನ್ ಬೇಕೋ ಆರ್ಡರ್ ಮಾಡಿ. ಅವರ ಎದುರಲ್ಲಿ ಮೆನು ಕಾರ್ಡ್ ಇಟ್ಟಾಗ ಶ್ರೀನಿವಾಸಯ್ಯ ಆ ಮೆನು ಕಾರ್ಡನ್ನೇ ಪರೀಕ್ಷಾ ದೃಷ್ಟಿಯಿಂದ ನೋಡಿದ್ದರು. ಹತ್ತು ನಿಮಿಷ, ಹದಿನೈದು ನಿಮಿಷ, ಹ್ಮ್ ಹ್ಮ್ ಬರೋಬ್ಬರಿ ಇಪ್ಪತ್ತೈದು ನಿಮಿಷಗಳ ಕಾಲ ನೋಡಿ ಆಗಿತ್ತು. ಆದರೆ ಅವರಿಂದ ಏನೊಂದು ಉತ್ತರ ಬರದೇ ಇದ್ದಾಗ ದೀಪಿಕಾ ಅವರಿಂದ ಮೆನು ಕಾರ್ಡ್ ಇಸಿದು ಹೇಳಿದ್ದಳು. ತಾತ, ಮೆನು ಕಾರ್ಡ್ ಇದು ನ್ಯೂಸ್ ಪೇಪರ್ ಅಲ್ಲ, ಓದ್ತಾ ಓದ್ತಾ ಅದರ ಮೇಲೆಯೇ ಪಿ ಎಚ್ ಡಿ ಮಾಡಿಬಿಡೋಕೆ. ಕಿಸಕ್ಕನೆ ನಕ್ಕಿತ್ತು ಹುಡುಗಿ. ಆ ನಗು ನೋಡಿದರೆ ಸಾಕು, ಪ್ರಶಾಂತವಾದ ಬಾನಿನಲ್ಲೂ ಸಣ್ಣಗೆ ಮಿಂಚು ಮೂಡಿ ಮರೆಯಾದಂತೆ. ಒಂದು ದಾಲ್, ಮೂರು ಪರೋಟ, ಒಂದು ಮಶ್ರೂಮ್ ಮಸಾಲ, ಒಂದು ಬೆಂಡೆ ಫ್ರೈ, ಇಷ್ಟು ಸಾಕು. ಹುಡುಗಿ ಏನ್ ಬೇಕೋ ಅದನ್ನ ಆರ್ಡರ್ ಮಾಡಿ ಆಗಿತ್ತು. ಊಟದಲ್ಲಿಯೂ ಅಷ್ಟೇ ಶಿಸ್ತು. ಅನ್ನಂ ಪರಬ್ರಹ್ಮ ಸ್ವರೂಪಂ ಮಾತನ್ನ ಎಲ್ಲಿ ಹೋದರೂ ಪಾಲಿಸುತ್ತಾಳೆ ದೀಪಿಕಾ. ಆಕೆಗೆ ತಾನಿರುವ ಜಾಗೆಯ ಹಂಗಿಲ್ಲ, ಮುಜುಗರವಿಲ್ಲ. ತಾಯಿ ಅನ್ನಪೂರ್ಣೆಯನ್ನ ನೆನೆದು ಎರಡು ಹಗಲನ್ನ ಕೆಳಗಿಟ್ಟ ಬಳಿಕವೇ ಊಟ ಆಕೆಯದು. ಒಂದು ಒಳ್ಳೆಯ ಊಟದ ಬಳಿಕ ಬಾಯಿ ತುಂಬ ಎಲೆ ಅಡಿಕೆ. ಒಂದು ಊಟವನ್ನ ಪಾರ್ಸಲ್ ಹೇಳಿ ಮೂವರು ಅಲ್ಲಿಂದ ಹೊರಡಲು ಸಿದ್ಧರಾದರು. ಶ್ರೀನಿವಾಸಯ್ಯನವರಿಗೆ ಆಶ್ಚರ್ಯ. ಈಗ್ಯಾಕೆ ಮತ್ತೆ ಒಂದೂಟ? ಈಗ ತಾನೇ ಊಟವಾಗಿದೆಯಲ್ಲ ಕೇಳಿದ್ದರು ದೀಪಿಕಾಳನ್ನ. ತಾತ, ನಿಮಗೆ ಗೊತ್ತಿಲ್ಲ ಅಲ್ವಾ, ಒಬ್ರು ಫ್ರೆಂಡ್ ಇದ್ದಾರೆ ನನಗೆ. ಪಾಪ ಅವರಿಗೆ ಎರಡೂ ಕಾಲಿಲ್ಲ, ಮಾಡೋಕೆ ಕೆಲಸವಿಲ್ಲ, ಸದ್ಯಕ್ಕೆ ಭಿಕ್ಷೆ ಬೇಡ್ತಾರೆ. ಅವರಿಗೆ ದಿನವೂ ಮಧ್ಯಾಹ್ನದ ಊಟ ನಾನೇ ಕೊಡೋದು. ಅಜ್ಜಿ, ನಾನು ನನ್ನ ಸ್ನೇಹಿತೆಗೆ ಹೇಳಿ ಎರಡು ಬಾಕ್ಸ್ ತಗೊಂಡು ಹೋಗ್ತಿದ್ದೆ ಅಲ್ವಾ, ಅದು ಇಲ್ಲಿಗೆ. ಇವತ್ತು ನಾವು ಹೊರಗೆ ಊಟ ಮಾಡಿದ್ದೀವಿ, ಅವರಿಗೂ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ದೀಪಿಕಾ ಮುಖದಲ್ಲಿ ಯಾವ ರೀತಿಯ ಭಾವಗಳು ಇಲ್ಲ, ಎಲ್ಲವೂ ಮಾಮೂಲಿ. ಆದರೆ ಶ್ರೀನಿವಾಸಯ್ಯನವರಿಗೆ ತನ್ನ ಮೊಮ್ಮಗಳು ಒಂದು ಅಮೋಘವಾದ ವ್ಯಕ್ತಿತ್ವದಂತೆ ಕಂಡಿದ್ದಳು. ಚಿಚಿ, ಏನೇ ದೀಪಿಕಾ ನೀನು? ಈ ಸಮಾಜ ಸೇವೆ ಹುಚ್ಚು ಯಾವಾಗ್ನಿಂದ ಶುರುವಾಯ್ತು ನಿಂಗೆ? ಆತ ಯಾವ ಜಾತಿಯೋ ಏನೋ, ಅದರಲ್ಲೂ ಭಿಕ್ಷುಕ, ಅಸಹ್ಯ ಎನ್ಸಲ್ವಾ ನಿನಗೆ? ಮುಖ ಸಿಂಡರಿಸಿದ್ಲು ಪಾರ್ವತಿ ಅಜ್ಜಿ.
ಅಜ್ಜಿ, ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಾಗಾರಮಂ ಮಾಡಿಸ, ಜರೆಯಲ್ ಸಿಲ್ಕಿದ ನಾತರಂ ಬಿಡಿಸು, ಮಿತ್ರಾರ್ಗೆಂಬುಕೆ ನಂಬಿದ ಗೀರ್ಗೆರೆ ಒಟ್ಟಾಗಿರೋ ಶಿಷ್ಟರಂ ಪೊರೆ ಎನ್ನುತ್ತಿದ್ದೆಲ್ಲಂ ಪಿಂತೆತ, ನೆರೆದಳ್ ಪಾಲೇರವೆಂದು ತೊಟ್ಟು ಕಿವಿಯೊಳ್ ಲಕ್ಷ್ಮೀಧರ ಮತ್ಯನ. ಲಕ್ಷ್ಮೀಧರ ಮತ್ಯನ ತಾಯಿ ಹಾಲು ಕುಡಿಸುತ್ತಾ ಅವನಿಗೆ ಕಿವಿಯಲ್ಲಿ ಹೇಳಿದ ಮಾತನ್ನ ತನ್ನ ಅಜ್ಜ ತಾನು ಮೂರನೇ ತರಗತಿ ಹೋಗುವಾಗಲೇ ಹೇಳಿಕೊಟ್ಟು ಬಿಟ್ಟಿದ್ದ. ಕೆರೆಯನ್ನು ಕಟ್ಟಿಸು, ಬಾವಿಯಂ ತೋಡಿಸು, ದೇವಾಲಯಗಳನ್ನು ನಿರ್ಮಿಸು, ಬಂಧನಕ್ಕೆ ಸಿಕ್ಕ ಅನಾಥರನ್ನು ಬಿಡಿಸು, ಸ್ನೇಹಿತರಿಗೆ ಸಹಾಯಕನಾಗೋ, ನಂಬಿದವರಿಗೆ ಆಶ್ರಯದಾತನಾಗೋ, ಸತ್ಪುರುಷರನ್ನು ರಕ್ಷಿಸು ಅಲ್ವಾ ತಾತ? ಕಣ್ಣು ಮಿಟುಕಿಸಿ ಕೇಳಿದ್ದಳು. ಸರಿ ಇದ್ದೀರಾ ಇಬ್ರು, ಅಂತಕ್ಕೆ ತಕ್ಕಂತೆ ಬೊಂತೆ. ಎಲ್ಲರೂ ಹೇಳ್ತಾರೆ ಪುಸ್ತಕದ ಬದನೆಕಾಯಿ ತಿನ್ನೋಕೆ ಆಗಲ್ಲ ಅಂತ. ಆದರೆ ನಮ್ಮ ಮನೆಯಲ್ಲಿ ಪುಸ್ತಕದ ಬದನೆಕಾಯಿ ತಿನ್ನೋದಷ್ಟೇ ಅಲ್ಲ, ಅದೇ ಬದನೆಕಾಯಿಯಿಂದ ಪಲ್ಯ, ಪಾಯಸ, ರಸಂ ಎಲ್ಲ ಮಾಡ್ತಿದ್ದೀರಿ. ಒಬ್ಬಳು ಕನ್ನಡ ಪಂಡಿತೆ, ಇನ್ನೊಬ್ಬರು ಪಂಡಿತೆಗೆ ಪಂಡಿತರು, ಸರಿಯಾಗಿದೆ ಜೋಡಿ ಎಂದಾಗ ಅಜ್ಜ ಮೊಮ್ಮಗಳು ಗೊಳ್ಳೆಂದು ನಕ್ಕಿದ್ದರು. ಒಂದು ಸಣ್ಣ ಗುಡಿಸಲು, ಅದರಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಇಲ್ಲದ ಸಾಮಗ್ರಿಗಳು. ಸರಿಸುಮಾರು ಐವತ್ತರ ಆಸುಪಾಸಿನ ವ್ಯಕ್ತಿ ಆತ. ಮೈಮೇಲೆ ಕೊಳೆ ಅಂಟಿದ ಬಟ್ಟೆ, ಶೇವ್ ಮಾಡದೆ ಬಿಟ್ಟ ಗಡ್ಡ ಮತ್ತೆ ಕೂದಲು. ತೆವಲುತ್ತಾ ಓಡಾಡಿ ಓಡಾಡಿ ಅವನ ಕಾಲುಗಳು ಕೂಡ ಕೊರಡಂತೆ ಆಗಿದೆ. ಅವನನ್ನ ನೋಡುತ್ತಲೇ ಅವನ ಮನೆ ಎದುರು ನಿಂತಿತ್ತು ದೀಪಿಕಾಳ ಕಾರು. ರಂಗಣ್ಣ, ಸಾರಿ, ಇವತ್ತು ಬರೋದು ಲೇಟ್ ಆಯ್ತು, ತಗೊಳ್ಳಿ ಎಂದು ತನ್ನ ಕೈಯಲ್ಲಿನ ಪಾರ್ಸೆಲ್ ಅವನ ಕೈಗಿರಿಸಿದ್ದಳು. ಅವನ ಕಣ್ಣಲ್ಲಿ ಒಂದು ದೈನ್ಯತೆಯ ನೋಟ, ಒಂದು ಸಂತೃಪ್ತಿ, ಒಂದು ಕೃತಜ್ಞತೆಯ ಭಾವ. ರಂಗಣ್ಣನ ದೃಷ್ಟಿ ಹರಿದಿದ್ದು ಶ್ರೀನಿವಾಸಯ್ಯ ಮತ್ತೆ ಪಾರ್ವತಿ ಅವರ ಮೇಲೆ. ಯಾರ್ ತಾಯಿ ಅದು? ಪ್ರಶ್ನಿಸಿದ್ದ ಆತ. ಇರು, ಪರಿಚಯ ಮಾಡಿಸ್ತೀನಿ ಎಂದು ತಾತ ಅಜ್ಜಿಯನ್ನ ಕರೆದು ಅವರಿಗೆ ಪರಿಚಯ ಮಾಡಿಸಿದ್ದಳು. ಶ್ರೀನಿವಾಸಯ್ಯ ಅವರನ್ನ ನೋಡಿ ಕೈ ಮುಗಿದು ನಿಂತಿದ್ದ ರಂಗಣ್ಣ, ಪುಣ್ಯ ಮಾಡಿದ್ದೀರಾ ಬುದ್ಧಿ ಇಂಥ ಮೊಮ್ಮಗಳನ್ನ ಪಡೆಯೋಕೆ. ಕಷ್ಟ ಅಂತ ಬಂದಾಗ ತನ್ನಿಂದ ಆದಷ್ಟು ಸಹಾಯ ಮಾಡೋ ಹುಡುಗಿ ನನ್ನ ಪಾಲಿಗೆ ಒಂದು ಹೊತ್ತಿನ ಅನ್ನ ಕೊಡೋ ದೇವತೆ ಇದ್ದಂಗೆ. ಈ ಮಗುಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ. ದೇವರು ಹೇಗಿದ್ದಾನೆ ಅಂತ ನಾನು ಈವರೆಗೂ ನೋಡಿಯೇ ಇಲ್ಲ. ಆದರೆ ಹಸಿದಾಗ ಒಂದು ಹೊತ್ತು ಊಟ ಕೊಡೋ ಈಕೆ ನನ್ನ ಅಮ್ಮನ ರೀತಿ. ಅವನ ಕಣ್ಣಲ್ಲಿ ನೀರಿತ್ತು. ಶ್ರೀನಿವಾಸಯ್ಯವರಿಗೆ ಅವನ ಮಾತುಗಳಿಗೆ ಏನೆಂದು ಪ್ರತಿಕ್ರಿಯಿಸಬೇಕು ತಿಳಿಯಲಿಲ್ಲ. ಅವರ ಮಾತುಗಳೆಲ್ಲವೂ ಮೌನದ ದಾರಿ ಹಿಡಿದಿವೆ. ಎಂಥದ್ದು ರಂಗಣ್ಣ, ದೇವರು ದೇವತೆ ಅಂತೆಲ್ಲ ಅಂದ್ಕೊಂಡು ಕೇಳಿಲ್ವಾ ನೀನು? ಸಣ್ಣನೆಯ ಮಳಲೊಳಗೆ, ನುಣ್ಣನೆಯ ಶಿಲೆಯೊಳಗೆ, ಬಣ್ಣಿಸಿ ಬರೆದ ಪಟದೊಳಗೆ ಇರುವಾತ ತನ್ನೊಳಗೆ ಇರನೆ ಸರ್ವಜ್ಞ.
ದೇವರು ಗುಡಿ ಗೋಪುರ ಬಣ್ಣಿಸಿ ಚಿತ್ರಿಸಿದ ಚಿತ್ರದಲ್ಲಿ ದೇವರು ಇರೋದೇ ನಿಜವಾದರೆ ನಿನ್ನಲ್ಲೂ ದೇವರಿದ್ದಾನೆ. ಆ ದೇವರ ಕಾಯಕಕ್ಕೆ ನೇಮಕವಾಗಿರೋ ಭಕ್ತಿ ನಾನ್ಯಾಕೆ ಆಗಿರಬಾರದು ಹೇಳು ನೋಡೋಣ. ಪವಿತ್ರವಾದ ಆತ್ಮ ಪರಮಾತ್ಮನ ಮತ್ತೊಂದು ಸ್ವರೂಪ. ನಿನ್ನ ಅಂತರಂಗ ಶುದ್ಧವಾಗಿದೆ ರಂಗಣ್ಣ, ನಿಂಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ, ಚಿಂತೆ ಬೇಡ. ದೀಪಿಕಾ ಮಾತು ಕೇಳಿ ಪಾರ್ವತಿ ಅವರು ಈ ಹಿಂದೆ ತಾವು ಆಡಿದ್ದ ಮಾತುಗಳಿಗೆ ತಾವೇ ಲಜ್ಜೆ ಪಟ್ಟುಕೊಂಡರು. ವಯಸ್ಸಿಗೂ ಮೀರಿದ್ದ ಪ್ರಬುದ್ಧತೆ ತಮ್ಮ ಮೊಮ್ಮಗಳದ್ದು. ಇಬ್ಬರು ಹೀಗೆಂದುಕೊಂಡಿದ್ದರು. ದೀಪಿಕಾ, ನಾಳೆ ನಿಂಗೆ ದುಡ್ಡು ಕೊಡ್ತೀನಿ, ರಂಗಣ್ಣಂಗೆ ಒಂದು ಜೊತೆ ಬಟ್ಟೆ ಕೊಡಿಸ್ತೀಯಾ? ಶ್ರೀನಿವಾಸಯ್ಯನವರ ಮಾತು ಕೇಳಿ ದೀಪಿಕಾಗೆ ಖುಷಿಯೋ ಖುಷಿ. ತಾತನ ಕೆನ್ನೆ ಹಿಂಡಿ ಅದೆಷ್ಟು ಸಲ ಧನ್ಯವಾದಗಳನ್ನು ಹೇಳಿದ್ದಳು. ದೀಪಿಕಾ ಇಷ್ಟೇ ಖುಷಿಯಿಂದ ತನ್ನ ಅಜ್ಜಿ ತಾತನ ಜೊತೆ ಇರುತ್ತಾಳ. ಮುಂದೆ ದೀಪಿಕಾ ಅಜ್ಜಿ ತಾತನಿಂದ ದೂರ ಆಗುವ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿಯಾದರೂ ಯಾವುದು? ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.